ಸ್ನೇಹಿತರಿಗೆ ವಿಶೇಷವಾಗಿ ಬಹಳಷ್ಟು ಜನರು ಈ ಪ್ರಶ್ನೆಯನ್ನು ಕೇಳಿರಿ. ಕೆಲವು ಪ್ರಶ್ನೆಗಳಿಗೆ ಈಗ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಅದರಲ್ಲಿ ಮೊದಲನೇದಾಗಿ ನೈವೇದ್ಯ ಅನ್ನೋ ಬಗ್ಗೆ, ಅಂದರೆ ಭಗವಂತನಿಗೆ ತೋರಿಸಿದ ನೈವೇದ್ಯ ಆಗಿರ್ಬೋದು, ಹಬ್ಬ ಹರಿದಿನಗಳಲ್ಲಿ ಮಾಡಿದಂಥ ನೈವೇದ್ಯ ಆಗಿರ್ಬೋದು, ಕುಲ ದೇವರಿಗೆ ತೋರಿಸಿದಂಥ ನೈವೇದ್ಯ ಆಗಿರ್ಬೋದು, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೋರಿಸಿದಂಥ ನೈವೇದ್ಯ, ಈಗ ದೇವರಿಗೆ ನಿತ್ಯ ತೋರಿಸಿದಂಥ ನೈವೇದ್ಯ, ಈ ನೈವೇದ್ಯದ ಅಡುಗೆಯನ್ನು ಏನು ಮಾಡಬೇಕು, ಯಾರು ಊಟವನ್ನು ಮಾಡಬೇಕು, ಯಾವಾಗ ನೈವೇದ್ಯ ತೋರಿಸಿದ ಮೇಲೆ ಎಷ್ಟು ಹೊತ್ತಿಗೆ ಅದನ್ನು ತೆಗಿಬೇಕು, ಎಷ್ಟು ಹೊತ್ತಿನವರೆಗೂ ದೇವರ ಮುಂದೆ ಇರಬೇಕು, ಈ ರೀತಿಯಾಗಿ ಪ್ರಶ್ನೆಗಳು ನಿಮಗೆ ಉದ್ಭವ ಆಗಿರ್ತದೆ. ಬಹಳಷ್ಟು ಜನರು ಈ ಪ್ರಶ್ನೆಯನ್ನು ಕೇಳಿರಿ. ಈ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಯಾಕಂದರೆ ನೈವೇದ್ಯಕ್ಕೆ ಬಹಳಷ್ಟು ಮಹತ್ವದ. ಆ ನೈವೇದ್ಯದ ಒಂದು ಅಗಳು ಆಚೆ ಈಚೆ ಆಗಬಾರ್ದು, ಅಷ್ಟೊಂದು ಮಹತ್ವ ಇರ್ತದೆ ನೈವೇದ್ಯಕ್ಕೆ. ಈಗ ಆ ನೈವೇದ್ಯವನ್ನು ಯಾವ ರೀತಿ ನಾವು ಭುಂಜಿಸಬೇಕು ಅನ್ನೋದನ್ನು ಹೇಳ್ಕೊಡ್ತೇನಂತ. ನಾವು ಮಾಡುವಂಥ ಪೂಜೆ ಪುನಸ್ಕಾರಕ್ಕೆ ಎಷ್ಟು ಮಹತ್ವದನೋ ಅಷ್ಟು ಅದಕ್ಕಿಂತ ಎರಡರಷ್ಟು ಮಹತ್ವ ನಾವು ಮಾಡಿದಂಥ ನೈವೇದ್ಯದ ಅಡುಗೆಗೆ ಇರ್ತದೆ. ಅಲ್ಲಿ ಶಾಸ್ತ್ರದಲ್ಲಿ ಹೇಳ್ತದೆ, ನಾವು ಮಾಡಿದಂಥ ಭಗವಂತನಿಗೆ ಒಂದು ಅನ್ನವನ್ನು ಮಾಡಿ ನೈವೇದ್ಯ ಮಾಡ್ತೀವಿ ಅಂದರೆ ಒಂದು ಯಜ್ಞ ಮಾಡಿದಷ್ಟು ಪುಣ್ಯದ ಫಲವನ್ನು ಪಡಿತೇವೆ. ಅದಕ್ಕಾಗಿ ಕುಲದೇವರಿಗೆ ಆಗಿರ್ಬೋದು, ಯಾವುದೇ ಪೂಜೆ ಪುನಸ್ಕಾರಗಳನ್ನ ಮಾಡಿದಾಗ ನೀವು ಮಾಡಿದಂಥ ನೈವೇದ್ಯದ ಅಡುಗೆಗೆ ಬಹಳಷ್ಟು ಪುಣ್ಯ ಫಲ ಪ್ರಾಪ್ತಿ ಆಗ್ತಿರ್ತದೆ. ಪ್ರತಿಯೊಂದು ಅಗಳಿನಲ್ಲಿ ಕೂಡ ಒಂದು ವಿಶೇಷ ಶಕ್ತಿ ಇರ್ತದೆ. ಅದಕ್ಕಾಗಿ ಅದನ್ನು ವೇಸ್ಟ್ ಮಾಡಬಾರ್ದು. ದೇವರಿಗೆ ನೈವೇದ್ಯ ಮಾಡಿ ಆದಮೇಲೆ ಪೂಜೆ ಪುನಸ್ಕಾರ ಎಲ್ಲ ಮುಗಿದ ಮೇಲೆ ಪೂಜಾ ಸಮರ್ಪಣ ಅಂತ ಹೇಳ್ತೇವೆ. ಪೂಜಾ ಸಮರ್ಪಣ ಆಗಿ ಎಲ್ಲ ಮುಗಿದು ಬರಬೇಕಾದ್ರೆ ದೇವರ ನೈವೇದ್ಯವನ್ನು ತೆಗೆದು ಅಲ್ಲಿ ಒಂದು ಸ್ವಲ್ಪ ನೀರು ಹಚ್ಚಿ ಎಲ್ಲ ಮನೆ ಮಂದಿ ಕೂಡಿ ಆ ನೈವೇದ್ಯದ ಅಡುಗೆಯನ್ನು ಹಂಚಿಕೊಂಡು ಊಟ ಮಾಡಬೇಕು. ಉದಾಹರಣೆಗೆ ಈಗ ಒಂದು ಎಲೆಯನ್ನು ಬಡಿಸಿರ್ತೀರಿ, ಒಂದು ಮಹಾದೇವ್ ಕುಲದೇವರಿಗೆ ಮಹಾನೈವೇದ್ಯ ಅಂತ ಹೇಳ್ತೇವೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಒಂದು ಮಹಾ ವರಮಹಾಲಕ್ಷ್ಮಿಗೆ ಸಪ್ರೇಟಾಗಿ ಎಲೆಯನ್ನು ಬಡಿಸಿರ್ತೀರಿ. ಇನ್ನು ವಿಶೇಷ ಪೂಜೆಗಳನ್ನ ಮಾಡಿದಾಗ ಆಯಾ ದೇವರಿಗೆ ಎಲೆಗಳನ್ನು ಬಡಿಸಿರ್ತೀರಿ. ಆ ನಂತರ ಪೂಜೆ ಪುನಸ್ಕಾರ ಎಲ್ಲ ಮುಗಿದ ಮೇಲೆ ಆ ಎಲೆಯನ್ನು ಒಂದು ತಟ್ಟೆಯಲ್ಲಿ ಎಲ್ಲ ಎಲೆಗೆ ಬಡಿಸಿದಂಥ ಎಲ್ಲ ಪದಾರ್ಥಗಳನ್ನ ಇಟ್ಕೊಂಡು ಮನೆ ಮಂದಿ ಆ ಎಲ್ಲ ಪದಾರ್ಥಗಳನ್ನು ಹಂಚಿಕೊಂಡು ಊಟ ಮಾಡಬೇಕು. ಆ ಏನು ನೈವೇದ್ಯಕ್ಕೆ ಬಡಿಸಿದ ಎಲೆಯಲ್ಲಿದ್ದಂಥ ಪದಾರ್ಥಗಳನ್ನ ಮನೆಯ ಎಲ್ಲ ಸದಸ್ಯರಿಗೂ ಸ್ವಲ್ಪ ಸ್ವಲ್ಪ ಹಾಕಬೇಕು. ನೈವೇದ್ಯ ಎಲ್ಲರ ಹೊಟ್ಟೆಯಲ್ಲಿ ಹೋಗಬೇಕು. ಅದಕ್ಕೊಂದು ವಿಶೇಷವಾಗಿರುವಂಥ ಶಕ್ತಿ ಇರ್ತದೆ. ಅದಕ್ಕಾಗಿ ಹೇಳ್ತಾರೆ, ಹೃದಯ ರೂಪಂ ಮುಖೇ ನಾಮ ನೈವೇದ್ಯ ಮುದ್ರೆ ಹರಹೇ ಪಾದೋದಕಂಚ ನಿರ್ಮಾಲ್ಯಂ ಮಸ್ತಕೆ ಯಸ್ಯ ಸೋ ಅಚ್ಯುತಃ ಅಂತೇಳಿ. ಇವತ್ತಿನ ದಿವಸ ಆಪತ್ತು ಯಾವ ರೀತಿ ಬಂದು ನಮ್ಮನ್ನು ತೊಂದರೆಗೀಡು ಮಾಡ್ತದೋ ಅನ್ನೋದು ಗೊತ್ತಿಲ್ಲ. ಅದಕ್ಕಾಗಿ ನಿತ್ಯ ನಾವು ಏನು ಮಾಡಬೇಕು ಅಂದರೆ, ನಾವು ಎಲ್ಲೇ ಹೊರಗೆ ಹೋಗಬೇಕಾದ್ರೂ ಭಗವಂತ ಏನು ನಾವು ಪೂಜೆಯನ್ನು ಮಾಡಬೇಕಾದ್ರೆ ನಿರ್ಮಾಲ್ಯವನ್ನು ತೆಗೆದಿರ್ತೇವೋ ಆ ಒಂದು ನಿರ್ಮಾಲ್ಯವನ್ನು ತಲೆಯಲ್ಲಿ ಇಟ್ಕೊಳ್ಬೇಕು. ನೈವೇದ್ಯನ ನಾವು ಏನೇ ನೈವೇದ್ಯ ಮಾಡಲಿದ್ದಿ ಭಗವಂತನಿಗೆ ನಿತ್ಯ ನೈವೇದ್ಯ. ಮನೆಯಲ್ಲಿ ಒಂದು ಬೆಲ್ಲದ ತುಂಡಿದ್ರೆ ಸಾಕು, ನಾಮಸ್ಮರಣೆಯನ್ನು ಮಾಡಿ ಭಗವಂತನ ಸ್ಮರಣೆ. ಇವತ್ತು ನಿಮ್ಮ ಪೂಜೆಯನ್ನು ಮಾಡಲಿಕ್ಕೆ ಆಗದೇ ಇದ್ದರೂ ಮನಸ್ಸಿನಲ್ಲಿ ಭಗವಂತನ ಒಂದು ರೂಪವನ್ನು ಸ್ಮರಣೆ ಮಾಡಿಕೊಳ್ಬೇಕು. ನಾಮದಲ್ಲಿ ನಾಲ್ಕು ಶ್ಲೋಕಗಳನ್ನು ಹೇಳಬೇಕು. ಒಂದು ಬೆಲ್ಲದ ತುಂಡನ್ನು ನೈವೇದ್ಯ ಮಾಡಿ ಅದನ್ನು ನಾವು ತಿಂದು ನೀರು ಕುಡಿದು ಹೊರಗಡೆ ಹೋಗಬೇಕು. ಯಾಕಂದರೆ ಉದರದಲ್ಲಿದ್ದಂಥ ಭಗವಂತನ ನೈವೇದ್ಯ ಅಮೃತಕ್ಕೆ ಸಮಾನ, ಅದು ಎಲ್ಲ ಆಪತ್ತಿನಿಂದ ಕಾಪಾಡ್ತದೆ. ತಲೆಯ ಮೇಲಿದ್ದಂಥ ನಿರ್ಮಾಲ್ಯ ನಮ್ಮ ತಲೆಗೆ ಬಂದಂತಹ ಎಂತಹ ಆಪತ್ತು ಕೂಡ ನಿವಾರಣೆಯನ್ನು ಮಾಡುವಂಥ ಶಕ್ತಿ ಆ ಒಂದು ನಿರ್ಮಾಲ್ಯಕ್ಕಿರ್ತದೆ. ಅದಕ್ಕಾಗಿ ಪಾದೋದಕಂಚ ನಿರ್ಮಾಲ್ಯ ಮಸ್ತಕೆ ಯಸ್ಯ ಸೋ ಅಚ್ಯುತಃ, ಭಗವಂತನ ನಾಮಸ್ಮರಣೆಯನ್ನು ಮಾಡಿ ಹೊರಗಡೆ ಹೋಗಬೇಕಾದ್ರೆ ನಿತ್ಯ ಮನೆಯಲ್ಲಿ ಏನು ಪೂಜೆ ಮಾಡಿ ನಿರ್ಮಾಲ್ಯ ಇಟ್ಟಿರ್ತಿರಲ್ಲ, ಒಂದು ನಿರ್ಮಾಲ್ಯವನ್ನು ತಲೆ ಮೇಲೆ ಇಟ್ಕೊಂಡು ಆ ಭಗವಂತನ ನಾಮಸ್ಮರಣೆಯನ್ನು ಮಾಡಿ ಎರಡು ಕಾಳು ಸಕ್ಕರೆಯನ್ನು ತಿಂದು ಹೋದರೂ ಸಾಕು. ಅದಕ್ಕಾಗಿ ಮಕ್ಕಳಿಗೂ ಕೂಡ ಇವತ್ತಿನ ದಿವಸ ಯಾವ ಹೊರಗಡೆ ಹೋದ ಮನುಷ್ಯ ಒಳಗೆ ಬರ್ತಾನೆ ಅನ್ನೋದು ಸುಳ್ಳಾಗ್ಯದ. ಅದಕ್ಕಾಗಿ ಈ ಒಂದು ಅಡಿಗೆ ನೈವೇದ್ಯಕ್ಕೇನಲ್ಲ ಬಹಳಷ್ಟು ಮಹತ್ವದ. ಮಾಡಿದಂಥ ನೈವೇದ್ಯದ ಒಂದು ಅಗಳು ಕೂಡ ವೇಸ್ಟ್ ಮಾಡಬಾರ್ದು. ಅದೇ ಯಾರೋ ಪ್ರಶ್ನೆಯನ್ನು ಕೇಳಿದ್ರಿ, ನಾವು ವಿಸರ್ಜನೆ ಆಗುವವರೆಗೂ ನೈವೇದ್ಯವನ್ನು ತೆಗೆಯುವುದಿಲ್ಲ ಅಂತೇಳಿ. ಆ ರೀತಿಯಾಗಿ ಮಾಡಬಾರ್ದು. ಎಲೆ ಬಡಿಸಿರ್ತೇವಲ್ಲ, ಆ ಎಲೆಯಲ್ಲಿದ್ದಂಥ ಅನ್ನ ಹಳಸೋಗ್ತದೆ, ಪಾಯಸ ಹಳಸೋಗ್ಬಿಡ್ತದೆ. ಅದು ನಾವು ಪ್ರಸಾದವನ್ನು ಸ್ವೀಕರಿಸಲಿಲ್ಲ ಅಂದರೆ ನೈವೇದ್ಯದ ಯಾವುದೇ ಫಲಗಳು ಸಿಗೋದಿಲ್ಲ. ಅದಕ್ಕಾಗಿ ನೀವು ಮನೆಯಲ್ಲಿ ಏನೇ ನೈವೇದ್ಯ ತೋರಿಸ್ರಿ, ಹಾಲು, ಸಕ್ಕರೆ, ಹಣ್ಣು, ಅಡಿಗೆ ನೈವೇದ್ಯ ತಕ್ ಪೂಜಾ ಮುಗಿದ ಮೇಲೆ ತಕ್ಷಣವೇ ಮನೆ ಮಂದಿ ಎಲ್ಲರೂ ಕೂತು ಅದನ್ನು ಸ್ವೀಕಾರ ಮಾಡಬೇಕು. ಒಂದಗಳನ್ನು ಹೊರಗಡೆ ಹಾಕಬಾರ್ದು. ಆ ರೀತಿ ಮಾಡೋದ್ರಿಂದ ಪೂಜೆಗೆ ತಿರಸ್ಕಾರ ರೂಪ ಮಾಡಿದಂತಾಗ್ತದೆ. ಈ ನೀವು ಸತ್ಯನಾರಾಯಣ ಕಥೆಯಲ್ಲಿ ಕೇಳಿರ್ಬೋದು, ಪ್ರಸಾದ ಹಿಂದಗಡೆ ತೆಗೆದುಕೊಂಡ್ರೆ ಆಯಿತು ಅಂತ ಹೇಳಿ ಆಕೆ ಗಂಡನನ್ನು ನೋಡ್ಲಿಕ್ಕೆ ಬಂದ್ಬಿಡ್ತಾಳೆ. ಪ್ರಸಾದವನ್ನು ತಿರಸ್ಕರಿಸಿ ಬಂದಿದ್ದರಿಂದ ಗಂಡನೇ ಕಾಣ್ದಾಗ್ಬಿಡ್ತಾನೆ. ಆ ರೀತಿಯಾಗಿ ಯಾವುದೇ ಒಂದು ನೈವೇದ್ಯಕ್ಕೆ ಅಷ್ಟೊಂದು ಶಕ್ತಿ ಇರ್ತದೆ. ಕುಲದೇವರ ನೈವೇದ್ಯ ಆಗಿರ್ಬೋದು, ಯಾವುದೇ ತರಹದ ಪೂಜೆ ಪುನಸ್ಕಾರ ಮಾಡಿದಂಥ ನೀವು ಯಾತ್ರೆಗೆ ಎಲ್ಲೇ ಹೋಗಿರ್ತೀರಿ, ಅಲ್ಲಿ ಏನು ನೈವೇದ್ಯ ಮಾಡಿಸ್ಕೊಂಡು ಬರ್ತೀರಿ, ಈ ರೀತಿಯಾಗಿ ನೈವೇದ್ಯ ಅಂತ ಇದ್ದಲ್ಲೇ ಭಗವಂತನ ಸಾನ್ನಿಧ್ಯ ಇರ್ತದೆ. ಇನ್ನೂ ಬೇಕಾದಷ್ಟು ಪ್ರಶ್ನೆಗಳವ, ಬಹಳಷ್ಟು ಜನರು ಪ್ರಶ್ನೆಗಳನ್ನು ಕೇಳಿರಿ. ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಹೋಗ್ತೀನಿ ಸಮಯ ಸಿಕ್ಕಾಗೆಲ್ಲ ಖಂಡಿತ. ಇನ್ನೂ ಮಂಗಳಸೂತ್ರದ ಬಗ್ಗೆ ಬಹಳಷ್ಟು ಪ್ರಶ್ನೆಯನ್ನು ಕೇಳಿರಿ, ಆ ಮಂಗಳಸೂತ್ರದ ಬಗ್ಗೆ ತಿಳಿಸ್ಕೊಡ್ರಿ ಅಂಥೇಳಿ ಇನ್ನೂ ಕೆಲವು ಪ್ರಶ್ನೆಗಳನ್ನ ನಾನು ನೋಟ್ ಮಾಡಿ ಇಟ್ಕೊಂಡೇನಿ, ಪ್ರಶ್ನೆಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.